ನಿಖಿತಾ ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸಖತ್ ಕ್ರೇಜ್ ಸೃಷ್ಟಿಸಿದ್ದ ಚೆಲುವೆ. ಮುಂಬೈ ಬೆಡಗಿ ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನಗೆದ್ದಿದ್ರು. ಅಪ್ರತಿಮ ನಟನೆ, ಅಗಾಧ ಸೌಂದರ್ಯದಿಂದಲೇ ಕಣ್ಮನ ಸೆಳೆದಿದ್ದ ನಟಿ Nikita Thukral ಸಿನಿಮಾಗಳಿಂದ ಬ್ಯಾನ್ ಆಗಿದ್ರು. ಹಾಗಾದ್ರೆ ನಟಿ ಬ್ಯಾನ್ ಆಗಿದ್ದೇಕೆ? ಅಷ್ಟಕ್ಕೂ ನಟಿ ಈಗ ಹೇಗಿದ್ದಾರೆ? ಟಾಲಿವುಡ್ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದ ಚೆಲುವೆ ನಿಖಿತಾ ಮಹಾರಾಜ ಸಿನಿಮಾದಿಂದ ಕನ್ನಡ ಸಿನಿರಂಗಕ್ಕೆ ಪ್ರವೇಶ ಮಾಡಿದ್ರು. ನೀಟಾಟ, ನಾಬಿರ್ಲಾ, ವಂಶಿ, ದುಬೈ ಬಾಬು, ಯೋಧ, ಗನ್, ಪ್ರಿನ್ಸ್, ಸ್ನೇಹಿತರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೀಗೆ ಹಲವು ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ರು. ಆದ್ರೆ ಈಗ ನಿಖಿತಾ ಬೆಳ್ಳಿ ತೆರೆಯಲ್ಲಿ ಕಾಣಿಸಿಕೊಂಡು ಕೆಲ ವರ್ಷಗಳೇ ಆಗಿವೆ. ನಿಖಿತಾ ದಿಢೀರಂತ ಸಿನಿಮಾ ರಂಗದಿಂದ ದೂರ ಉಳಿಯೋಕೆ ಕಾರಣವಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ ಜೊತೆ ನಿಖಿತಾ ಹೆಸರು ಕೇಳಿ ಬಂದಿತ್ತು. ಸ್ಟಾರ್ ನಟನ ಜೊತೆ ನಟಿ ಅಕ್ರಮ ಸಂಬಂಧ ಇಟ್ಕೊಂಡಿದ್ರು ಅನ್ನೋ ಸುದ್ದಿ ಹರಿದಾಡಿತ್ತು. ಈ ಸುದ್ದಿ ಇಡೀ ಚಿತ್ರರಂಗಕ್ಕೆ ದೊಡ್ಡ ಶಾಕ್ ಕೊಟ್ಟಿತ್ತು. ಇದೇ ಕಾರಣಕ್ಕೆ ಕನ್ನಡ ನಿರ್ಮಾಪಕರ ಸಂಘ ನಟಿ ನಿಖಿತಾನ ಚಿತ್ರರಂಗದಿಂದ 2 ವರ್ಷ ಬ್ಯಾನ್ ಮಾಡಿತ್ತು. ನಟಿ ನಿಖಿತಾ ನಟಿಸಿರುವ ಕೊನೆಯ ಸಿನಿಮಾ ರಾಜಸಿಂಹ. ಇದು 2018ರಲ್ಲಿ ತೆರೆ ಕಂಡಿತ್ತು. ಇದಾದ ಬಳಿಕ ಯಾವ ಚಿತ್ರದಲ್ಲೂ ನಟಿ ನಟಿಸಿಲ್ಲ. ಸದ್ಯ ಇಂಡಸ್ಟ್ರಿಗಿಂದ ದೂರ ಸರಿದಿರುವ ನಟಿ ಮುಂಬೈನ ಉದ್ಯಮಿ ಗಗನ್ದೀಪ್ ಸಿಂಗ್ನ ಮದುವೆಯಾಗಿದ್ದಾರೆ. ಈ ದಂಪತಿಗೆ ಒಬ್ಬ ಮಗಳಿದ್ದಾಳೆ. ಸಿನಿಮಾದಿಂದ ದೂರವಿದ್ರೂ ನಿಖಿತಾ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್. ಆಗಾಗ ಫೋಟೋಗಳನ್ನ, ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತಾರೆ. ನಿಖಿತಾ 1995ರಲ್ಲಿ ಬಾಲನಟಿಯಾಗಿ ಮೊದಲಿಗೆ ಬಣ್ಣ ಹಚ್ಚಿದ್ರು. ಆದ್ರೆ ಹೋಟೆಲ್ ಒಂದರಲ್ಲಿ ತೆಲುಗು ನಿರ್ಮಾಪಕ ರಾಮನಾಯ್ಡು ಕಣ್ಣಿಗೆ ಬಿದ್ದು ಹಾಯ್ ಎನ್ನುವ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆಯಾಗಿದ್ರು. ಇಲ್ಲಿಂದ ಇವರ ಬಣ್ಣದ ಬದುಕು ಶುರುವಾಗಿತ್ತು. ಬಹು ಬೇಡಿಕೆ ನಟಿಯಾಗಿ ಮಿಂಚಿದ್ರು. ಕನ್ನಡದಲ್ಲಿ ಸುದೀಪ್ ಜೋಡಿಯಾಗಿ ಮೊದಲಿಗೆ ಮಹಾರಾಜ ಚಿತ್ರದಲ್ಲಿ ಮೋಡಿ ಮಾಡಿದ್ರು. ಅರ್ಥಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ನಟಿ ಸಿನಿಮಾ ಕ್ಷೇತ್ರನೂ ತೊರೆದು ಹೌಸ್ ವೈಫ್ ಆಗಿದ್ದಾರೆ.